ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ ವೃಷಭೇಂದ್ರ ಶಿಕ್ಷಣ ಸಂಸ್ಥೆ ಹಾರುಗೇರಿಯ ದರೂರು ಉತ್ಸವ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಜರುಗಲಿದೆ. ಜನವರಿ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಜರುಗಲಿರುವ ಈ ಕಾರ್ಯಕ್ರಮದ ವಿಶೇಷ ವರದಿಯನ್ನ ಹಾಗೂ ವಿಶೇಷ ಪತ್ರಿಕಾಗೋಷ್ಠಿಯನ್ನ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿ ಎಸ್ ಮಾಳಿಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ನಿರ್ದೇಶಕರಾದ ಶ್ರೀ ಆರ್ ಎಸ್ ಎಲ್ ಶೆಟ್ಟಿ, ಪ್ರಾಚಾರ್ಯರಾದ ಡಾಕ್ಟರ್ ವಿನೋದ್ ಕಾಂಬ್ಳೆ, ಮುಖ್ಯೋಪಾಧ್ಯಾಯರಾದ ಆರ್ ಎ ಭಾವಿ, ಪ್ರಾಚಾರ್ಯರಾದ ಶ್ರೀ ಜಿ ಆರ್ ಸುಳ್ಳದ್, ಆಡಳಿತಾಧಿಕಾರಿಗಳಾದ ಶ್ರೀ ಎಸ್ ಎಲ್ ಜಾಧವ್ ಹಾಗೂ ಆಂಗ್ಲ ಮಾಧ್ಯಮದ ಪ್ರಾಚಾರ್ಯರಾದ ಶರತ್ ಕೆ ಎಸ್ ಮುಂತಾದವರು ಉಪಸ್ಥಿತರಿದ್ದರು.
ತಮಗೆ ಆಮಂತ್ರಣ ಪತ್ರಿಕೆಯನ್ನು ನಾವು ನೀಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆ ಮೂರು ವರ್ಷದ ಮೂರು ದಿನಗಳ ಒಂದು ಉತ್ಸವವನ್ನು ಹಮ್ಮಿಕೊಂಡದ. ಸಾಮಾನ್ಯವಾಗಿ ನಾವು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ, ಈ ಭಾಗದ ಜನಪ್ರಿಯ ನಾಯಕರಾಗಿರುವ ಬಿ ಆರ್ ದರೂರ್ ಸಾಹೇಬರ ಜಯಂತ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ತಾ ಬಂದೀವಿ. ಜನವರಿ ಇಪ್ಪತ್ತೆಂಟು ಅವ್ರ ಹುಟ್ಟುಹಬ್ಬ. ಅದರಂತೆ ಇಪ್ಪತ್ತಾರು ನಮ್ಮ ಗಣರಾಜ್ಯೋತ್ಸವ, ಇಪ್ಪತ್ತೇಳು ಒಂದನ್ನು ನಮ್ಮೆಲ್ಲ ಅಂಗಸಂಸ್ಥೆಗಳ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಆಗಲಿ, ಹೀಗೆ ಮೂರು ದಿನಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿತಾ ಇದ್ದೀವಿ, ಹಮ್ಮಿಕೊಂಡು ಹಮ್ಮಿಕೊಳ್ತಾ ಇದ್ದೀವಿ. ಈ ವರ್ಷ ಅದನ್ನು ಎರಡು ದಿವಸಕ್ಕೆ ಸೀಮಿತಗೊಳಿಸಿಕೊಂಡ್ರೂ ಕೂಡ ಅದರ ಮೊದಲನೇ ದಿವಸ ಗಣರಾಜ್ಯೋತ್ಸವ ಇರ್ತದೆ. ಆ ಕಾರ್ಯಕ್ರಮದ ಎಲ್ಲ ವಿವರಗಳನ್ನು ಈ ಪತ್ರಿಕೆಯಲ್ಲಿ ನಾವು ನೀಡಿದ್ದೀವಿ. ಒಂದು ವಿಶೇಷ ಅಂತಂದರೆ, ಸಾಹೇಬರ ನೆನಪಿನೊಳಗೆ ಒಂದು ರಕ್ತದಾನ ಶಿಬಿರವನ್ನು ಕಳೆದ ಹಲವು ವರ್ಷಗಳಿಂದ ನಾವು ಮಾಡ್ತಾ ಬಂದೀವಿ. ಅದರಂತೆ ಈ ವರ್ಷವೂ ಕೂಡ ಇಪ್ಪತ್ತೆಂಟನೇ ತಾರೀಕು ಸಾಹೇಬರ ಭಾವಶಿಲ್ಪದ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭ ಆಗ್ತದೆ. ಜೊತೆಗೆ ರಕ್ತದಾನ ಶಿಬಿರ, ಒಂದು ನೂರಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯವರು ರಕ್ತದಾನ ಮಾಡ್ತಾರೆ. ಅನಂತರ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮ ನಡೀತದೆ ಇಪ್ಪತ್ತೆಂಟಕ್ಕೆ. ಪ್ರತಿ ಈ ಇದನ್ನು ಕೂಡ ಒಂದು ಎಂಟು ವರ್ಷಗಳಿಂದ ಒಂದು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭಾಗದಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸೇವೆ ಸಲ್ಲಿಸಿದ ಒಬ್ಬ ಶಿಕ್ಷಕರಿಗೆ ನಾವು ಅತ್ಯುತ್ತಮ ಶಿಕ್ಷಣ ಪ್ರಸ್ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಸಲ ಕೆ ಎಸ್ ಪಾಟೀಲ್ ಪ್ರಾಥಮಿಕ ಶಾಲೆ ಬೋರ್ಗಾಂವ್, ಅಲ್ಲಿಯ ಆದರ್ಶ ಶಿಕ್ಷಕರಾಗಿರುವ ಮಹಂತೇಶ್ ಹರಗಾಪುರ ಅವರಿಗೆ ಬಿ ಆರ್ ದರೂರ್ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀಮತಿ ಸುರೇಖಾ ಕೃಷ್ಣಪ್ಪ ಕದಂ ಅವ್ರಿಗೂ ಕೂಡ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅನೇಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾವ. ಹೋದ ವರ್ಷ ನಾವು ಸಾಹೇಬರ ಹೆಸರಿನೊಳಗೆ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಅದು ಯಾವುದು ಅಂತಂದ್ರೆ ಶಿಕ್ಷಕ ಕಲ್ಯಾಣ ನಿಧಿ ಅಂತ. ಈ ಹಿಂದೆ ಸಮಾಜ ಕಲ್ಯಾಣ ನಿಧಿಯನ್ನು ಮಾಡಿದ್ದೀವಿ. ಹೋದ ವರ್ಷ.